ಪ್ರಾರಂಭದಿಂದ ಕೊನೆವರೆಗೂ 2 ಕೋಟಿ ರೂಪಾಯಿ ಅನುದಾನ ಹಾಕಿದ್ದೀವಿ.
ಖಾಲಿ ಇದೆಯಾ
ಇದು ಒಂದು ತಿಂಗಳಲ್ಲಿ ಕೆಲಸ ಮುಗಿಸ್ತೀವಿ. ಮತ್ತು ಈಗ ಅಡಿಷನ್ ಒಂದು ಚರಂಡಿನೂ ಈ ಕಡೆ ಊರು ಲಿಮಿಟಲ್ಲಿ ಮಾಡಿಕೊಡಿ ಅಂದರು, ಅದಕ್ಕೂ ಚಿಕ್ಕ ಪುಟ್ಟ ಅಡಿಷನ್ ಮಾಡಿ ಈ ರಸ್ತೆನ CC ರಸ್ತೆ ಮಾಡಿ ಕನೆಕ್ಟಿವಿಟಿ ಕೊಡೋ ಪ್ರಯತ್ನ ಪಡ್ತೀವಿ ಸರ್.
ಸರ್, ಬಜೆಟ್ ಬಗ್ಗೆ ಹೇಳಿ ಸರ್.
ಬಡ್ಜೆಟಲ್ಲಿ ಬರೋದನ್ನು ಹೇಳಂಗಿಲ್ಲ, ಅದು ಬಡ್ಜೆಟಲ್ಲೇ ಹೇಳ್ಬೇಕಾಗುತ್ತೆ. ಸೊ ಬಡ್ಜೆಟಲ್ಲಿ ಏನಿದೆ ಅಂತ ಅದೊಂದು ಸೀಕ್ರೆಟ್ ಡಾಕ್ಯುಮೆಂಟು ನಮ್ಮ ಮುಖ್ಯಮಂತ್ರಿಗಳು ಹೇಳ್ತಾರೆ.
ಸರ್, ಈಗ ಏನಿಲ್ಲ
ಬಟ್ ನಾವು ಡಿಮ್ಯಾಂಡ್ಸ್ ಇಟ್ಟಿದ್ದೀವಿ. ನಮ್ಮ ಜಿಲ್ಲೆಗಂತೂ ಜಿಲ್ಲೆಯ ಜನ ಖುಷಿ ಪಡೋ ಬಡ್ಜೆಟ್ ಅಂತೂ ಅದಾಗಿದೆ.
ಸರ್, ಈಗ
ಚಿಕ್ಕಬಳ್ಳಾಪುರಕ್ಕೆ ಏನಾದ್ರು ಸಿಹಿ ಸುದ್ದಿ ಸಿಗ್ಬೋದಾ?
ಅದು ಸಿದ್ದರಾಮಯ್ಯ ಸಾಹೇಬರು ಕೊಡ್ತಾರೆ.
ಸರ್
ಯಾಕೆಂದರೆ ಬಡ್ಜೆಟ್ ಮಂಡಿಸೋದು ಫೈನಾನ್ಸ್ ಮಿನಿಸ್ಟರ್ ಆಗಿರೋದ್ರಿಂದ ಅವ್ರು ಹೇಳ್ಬೇಕು. ಈಗ ಅದರಲ್ಲಿರೋದು ನಾವು ಹೇಳಿದ್ರೆ ಅದರ ಪಾವಿತ್ರತೆ ಹಾಳಾಗುತ್ತೆ. ಬಟ್ ಅದರಲ್ಲಿ ಏನಿದೆ ಅಂತ ನನಗೂ ಗೊತ್ತಿಲ್ಲ. ರಿಕ್ವೆಸ್ಟ್ ಮಾಡೋದಷ್ಟೇ ನಮ್ಮ ಕರ್ತವ್ಯ, ಅದರ ಮೇಲೆ ಸರ್ಕಾರ ತೀರ್ಮಾನ ಮಾಡುತ್ತೆ. ಈ CC ರಸ್ತೆ ಇದು ಮಾಡೋದ್ರಿಂದ ತುಂಬ, ನಾನೇ ನೋಡಿದೆ, ತುಂಬ ಹಳ್ಳಿಗಳಿದೆ, ಭಾಳಷ್ಟು ಜನ ಬೀಳ್ತಿದ್ರು.
ದಶಕಗಳಿಂದ
ಏನಿಲ್ಲ, ಒಂದು ವಿಷನ್ ಇಟ್ಕೊಂಡ್ರೆ ಏನು ಬೇಕಾದರೂ ಮಾಡ್ಬೋದು. ಕಂದವಾರ ರಸ್ತೆ ಯಾಕೆ 10 ವರ್ಷದಿಂದ ಆಗಲಿಲ್ಲ? ಜಡಲ್ತಿಮ್ನಹಳ್ಳಿ ರಸ್ತೆ ಯಾಕೆ 10 ವರ್ಷದಿಂದ ಆಗಲಿಲ್ಲ? ದಿನ್ನೆ ಹೊಸಳ್ಳಿ ರಸ್ತೆ ಯಾಕೆ 10 ವರ್ಷದಿಂದ ಆಗಲಿಲ್ಲ? ಮುಷ್ಟೂರು ರಸ್ತೆ ಯಾಕೆ 10 ವರ್ಷದಿಂದ ಆಗಲಿಲ್ಲ? ಯಾಕೆಂದರೆ ಈ 4 ರಸ್ತೆಗೆ 20-25 ಕೋಟಿ ಬೇಕು. 20-25 ಕೋಟಿ 4 ರಸ್ತೆ ಮೇಲೆ ಹಾಕಿದ್ರೆ ಹಳ್ಳಿಗಳಿಗೆ ಏನಪ್ಪ ಹಾಕೋದು ಅನ್ನೋದು ಭಾಳಷ್ಟು ಜನಕ್ಕೆ ಅಭದ್ರತೆ ಇರುತ್ತೆ. ನನಗೆ ಅಭದ್ರತೆ ಇಲ್ಲ. ನನಗೆ ಅನುದಾನ ತರುತ್ತೆ. ಸರ್ಕಾರದಲ್ಲಿ ನನ್ನ ಸಚಿವರಿಗೆ, ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳ ಮೇಲೆ ನನ್ನ ಮೇಲೆ ಪ್ರೀತಿ ಇದೆ. ನಾನು ಕೇಳಿದಷ್ಟು ಅನುದಾನ ಅವ್ರು ಕೊಡ್ತಾರೆ, ಅನುದಾನ ತರ್ತೀನಿ, ಅಭಿವೃದ್ಧಿ ಮಾಡ್ತೀನಿ.
ಸರ್? ಈ ರಸ್ತೆಗಳ ಮೇಲೆ ಟಿಪ್ಪರ್ಗಳು ಬಂದಿದ್ದೇನೆ ಹಾಳಾಗಿ ಹೋಗ್ತಾ ಇರೋದು.
ವಿತ್ ಮಾರ್ಕೆಟ್
ಆ ಟಿಪ್ಪರ್ಗಳನ್ನು ನಿಲ್ಲಿಸೋದಕ್ಕೆ ಅನ್ನೋ ಪ್ರಯತ್ನ ಮಾಡ್ತೀರಾ ಈ ರಸ್ತೆಗಳಿಲ್ದಿರಾ?
ಅದು ನಾನು ಮಾತಾಡ್ತೀನಿ ಸರ್, ಎಕ್ಸಾಕ್ಟ್ ಹೆಂಗೆ ಅವ್ರನ್ನ ಬೇರೆ ಕಡೆ ಹೆಂಗೆ ಡೈವರ್ಟ್ ಮಾಡ್ಬೋದು ಏನು ಅಂತ. ಬಟ್ ಕಟ್ಟುನಿಟ್ಟಿನ ಕ್ರಮ ಅಂತೂ ವಹಿಸ್ತೀನಿ ಸರ್.
ಸರ್, ರೈತರು ಕೂಡ ಈ ಭಾಗದಲ್ಲಿ ಹೂಗಳನ್ನು ತಗೊಂಡು ಮಾರ್ಕೆಟ್ಗೆ ಹೋಗುವಂಥ ದಾರಿ ಏಕೈಕ ಇರುವಂಥದ್ದು.
ಹಾಂ,
ಸೊ ಸುಮಾರು ಸತಿ ಬಿದ್ದಿರೋದು ಉಂಟು, ಹಾಳಾಗಿರೋದು ಉಂಟು. ಈ ಒಂದು ರೀತಿಯಾಗಿ ಇದು ಮಾಡಿದ್ದು ಅವರಿಗೆ ಅನುಕೂಲ ಆಗುತ್ತಾ ಅಂತ ರೈತರಿಗೆ?
ಇದು ಆದಷ್ಟು ಬೇಗ, ಇದು 6 ತಿಂಗಳ ಮುಂಚೆನೇ ಆಗಬೇಕಾಗಿತ್ತು. ಬಟ್ ಇದ್ರ ಜೊತೆ ನಾನು ಇನ್ನೂ ಬೇರೆ ಒಂದು 30-35 ಕೋಟಿ ವರ್ಕ್ ಕಳಿಸಿರೋದ್ರಿಂದ ಎಸ್ಟಿಮೇಷು, ಟೆಕ್ನಿಕಲ್ ಅಪ್ರೂವಲ್ಲು ಇದೆಲ್ಲ ಸ್ವಲ್ಪ ಡಿಲೇ ಆಯಿತು. ಇಲ್ಲಾಂದರೆ ಬೇಗ ಮುಗಿಯೋದು. ಈಗ ನೋಡಿ 1 ಮಂತ್ ಟಾರ್ಗೆಟ್ ಕೊಟ್ಟಿದ್ದೀವಿ, ಎಲ್ಲ ಮುಗಿಸ್ಲೇಬೇಕು ಅಂತ. 1 ಮಂತಿಗೆ ಮುಗಿಸ್ಬಿಡ್ತೀವಿ.
ಸರ್, ಈಗ ಜಾತವಾರಸಳ್ಳಿ ಹತ್ರ ಅಂದರೆ ಹೆದ್ದಾರಿಯಲ್ಲಿ ಅಪಘಾತಗಳ ಸಂಖ್ಯೆ ಜಾಸ್ತಿ ಆಗ್ತಿದೆ. ಅಲ್ಲೊಂದು ಯಾವ ರೀತಿ ಏನಾದರೂ ಕ್ರಮ ತಗೊಂಡು ಅಟ್ಲೀಸ್ಟ್ ಕೇಂದ್ರ ಸರ್ಕಾರದ ಮಾತಾಡಿ ಮಾತುಕತೆ ನಡೆಸಿ.
ಎಲ್ಲಿ?
ಈಗ ನಿನ್ನೆ ಇನ್ಸಿಡೆಂಟ್ ಆಗಿದೆಯಲ್ಲ ಸರ್, ದೇವಸ್ಥಾನ
ಹಾಂ, ಅದು ಹೇಳಿದ್ರಿ. ಇದು ಏನಂದರೆ ನೋಡಿ, ಒಂದು ನಿಮಗೆ ಮಾಹಿತಿ ತರ್ತೀನಿ. ನಾನು ರೇಣ್ಮಕ್ಳಳ್ಳಿಗೆ ಹೋದಾಗ ಜನ ಕೇಳಿದ್ರೆ, ಅಣ್ಣ ಊರ ಮೇಲೆ ಬಸ್ಸಸ್ ಜಾಸ್ತಿ ಸ್ಪೀಡಾಗಿ ಹೋಗುತ್ತೆ, ಆದರೆ ಒಂದು ಹಂಪ್ಸ್ ಹಾಕಬೇಕು ಅಂದರೆ ಡೈರೆಕ್ಷನ್ ಇದೆ ಕೋರ್ಟದು. ಒಂದು ಹಂಪ್ಸ್ ವಿಚಾರಕ್ಕೆ ನೀವು ಹೇಳ್ತಾ ಇದ್ದೀನಿ, DYSPಯಿಂದ ಪರ್ಮಿಷನ್ ತಗೋಬೇಕು, ಸರ್ಕಾರಕ್ಕೆ ಪತ್ರ ಬರೀಬೇಕು, PWD ಅವ್ರಿಗೆ ಪತ್ರ ಬರೀಬೇಕು. ಅವ್ರೇನು ಹೇಳ್ತಾರೆ, ಸರ್ ಹಂಪ್ಸಿಂದ ಹಿಂಗಾಗುತ್ತೆ. ಸೊ ಇದು ತುಂಬ ಪ್ರೋಸೆಸ್ ಇರೋದ್ರಿಂದ ನೀವು ಹೇಳ್ದಂಗೆ ನಾನು ನಮ್ಮ ದೇವಸ್ಥಾನದ ಸಳ್ಳಿ ಚಂದ್ರಣ್ಣ ನಮ್ಮ ಮುಖಂಡರು, ನನಗದು ಭಾಳ ನೋವಿದೆ.
ಡೆತ್ ಆಗಿದೆ.
ಅವ್ರ ತಂದೆಯವರು ಸಹ ಭಾಳ ಹಿರಿಯ ಮುಖಂಡರು. ಆ ಕುಟುಂಬಕ್ಕೆ ನೋವು ಭರಿಸೋ ಶಕ್ತಿ ಕೊಡಲಿ. ಆ ಇನ್ಸಿಡೆಂಟ್, ಅಂಥ ಇನ್ಸಿಡೆಂಟ್ ಮರುಕಳಿಸ್ದಂಗೆ ಏನು ಕ್ರಮ ತಗೋಬೇಕು ಅಥಾರಿಟಿಯವ್ರ ಜೊತೆ ಮಾತಾಡಿ ಕ್ರಮ ತಗೊತೀವಿ.
ಸರ್, ಈ ಹಿಂದೆ ನಾನು ಸಹ ಇದು ಮಾಡಿದ್ದೀನಿ, ಏನು ವಿರುದ್ಧ ದಿಕ್ಕಿನಲ್ಲಿ ವಾಹನಗಳು ಬರ್ತಾ ಇರೋದು.